ಜಮುನಾ.
ಬರ್ತಾಳೆ ಬರ್ತಾಳೆ. ಆಹಾ, ಬಂತು ಬಂತು, ಕರೆಂಟ್ ಬಂತು. ನಾನಿರುವ ದಾರಿಯಲ್ಲಿ, ನನ್ನ ಹೃದಯದ ಬಡಿತದಲ್ಲಿ. ಜಮ್ಮು, ಏನ್ ನನ್ನೇ ಹುಡ್ಕೊಂಡು ಬಂದಂಗೈತಿ, ಏನ್ ಸಮಾಚಾರ?
ಅಯ್ಯೋ ಮಾವ, ನಿನ್ನಂತ ಮನ್ಮತ ಈ ಉಳ್ಳೆನಳ್ಳಿಲಿ ಯಾರಾದ್ರೂ ಇದಾರ ಹೇಳು ಮಾವ. ಅದಕ್ಕೆ ಹಸುನ ಓರಿ ಹುಡಿಕೊಂಡು ಹೆಂಗ್ ಹೋಯ್ತದೋ ನಾನು ಹಂಗೇನೆ ನಿನ್ನ ಹುಡಿಕೊಂಡು ಇಲ್ಲಿ ಗಂಟ ಬಂದಿದ್ದೀನಿ.
ಸಿಟ್ಟಿನಲ್ಲಿ ಕುಯ್ದ ಮಗು ಶಾಂತಿಯಲ್ಲಿ ಬಂದದ.
ಹ್ಮ್
ನೀನ್ ಕೋಪ ಮಾಡ್ಕಂದಷ್ಟು ನಿನ್ಗೆ ಅನಾಹುತ ಆಗಿ ಮುಂದೆ ಪಶ್ಚಾತ್ತಾಪ ಪಡ್ಬೇಕಾಗಿರ್ತಾರೆ.
ಹ್ಮ್ ಹ್ಮ್
ನಿಧಾನವಾಗಿ ತಾಳ್ಮೆಯಿಂದ ಕೂಲಾಗಿ ಮಾತಾಡು.
ಹ್ಮ್ ಹ್ಮ್ ತಪ್ಪಾಯ್ತು ಮಾವ.
ಅಯ್ಯೋ, ಮಾಮ ಅಂತ ಕರಿಬೇಡ ನೀನು.
ಅಲ್ಲ ಕಣ್ಮಾವ, ಪ್ರೀತಿಯಿಂದ ಮಾವ ಅಂತ ಕರೆದ್ರೆ ನಿನಗೆ ಯಾಕೆ ನೋಯ್ತದೆ?
ನೋಯ್ಕಿಲ್ಲ, ಈ ನಮ್ಮ ಮೈಕ್ಳು ತಪ್ಪಾಗಿ ತಿಳ್ಕತ್ತವೆ.
ಮತ್ತೆ ಏನಂತ?
ಮಾಮ ಅಂತ ಕರೆದ್ರೆ 9 ಅಂತ.
ಹೌದಾ? ಸರಿ, ಹಾಗಾದ್ರೆ ನಾನಿನ್ನ ಪ್ರೀತಿಯಿಂದ ಅಣ್ಣ ಅಂತ ಕರೀಲಾ? ಅಲ್ಲ ಅಲ್ಲೇ ಅಲ್ಲ.
ಕಾಲಿಗೆ ಬಿದ್ಬಿಡ್ತೀನಿ. ಅಣ್ಣ ಅಂತ ಮಾತ್ರ ಕರಿಬೇಡ,
ಮತ್ತೆ ಯಾಕೆ?
ಯಾಕಂದ್ರೆ ಮುಂದೆ ನಾನು ನೀನು ಗಂಡ ಹೆಂಡತಿ ಆಗೋರು.
ನಾನು ನೀನು
ಮಾವ ಅಂತ ಕೂಗು.
ಲೇ, ನಿನ್ ಮುಸುಡಿನ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ? ನನ್ನ ಮದ್ವೆ ಆಗೋದಿಕ್ಕೆ ನಿನ್ನ ಹತ್ರ ಏನೈತೆ?
ಚಿನ್ನ, ಏಯ್ ಚಿನ್ನ, ನಿನ್ಗೆ ಏನು ಬೇಕೋ ಎಲ್ಲ ಸಿಗ್ತದೆ. ನಿನ್ಗೆ ಹೆಂಗ್ ಬೇಕೋ ಹಂಗೆಲ್ಲ ಬಳಸ್ಕೋಬೋದು.
ಹೌದಾ?
ಬೇಕಾದ್ರೆ ನಂದ ನಂದ ತೋರ್ಸ್ಲಾ?
ನಿಂದ ನಿಂದ ಏ ನೋಡು, ನೀ ತೆಗೆದು ತೋರ್ಸೋದು ಬೇಡ, ಅದನ್ನ ನಾನು ನೋಡಿ ಮೂರ್ಛೆ ಹೋಗೋದು ಬೇಡ.
ಹಾಂ
ನೋಡು, ಭದ್ರವಾಗಿ ಬೀಗ ಹಾಕೊಂಡು ಇಟ್ಕೋ.
ಹಾಂ ಹಾಂ
ನಾನು ಯಾವಾಗ ತೋರ್ಸು ಅಂತೀನಿ ಆಗ ನಿಂದ ತೋರ್ಸುವಂತೆ, ಸರಿನಾ?
ಹಾಂ ಹಾಂ ಹ್ಞೂ
ಮನ್ಸು ಕಲ ಮನ್ಸು.
ಮನ್ಸ
ಸರಿ, ಏನದು ಕೈಯಲ್ಲಿ ಕವರ್ ಹಿಡ್ಕ ಅಳಾಡಿಸ್ತಿದ್ಯಲ್ಲ?
ನಮ್ಮ ಯಜಮಾನ್ರು ಊಟ ಆದ್ಮೇಲೆ ಗಂಟ್ಲಿಗೆ ಸಿಗಾಕೊಂಡಂಗೆ ನುಂಗ್ತಾನೆ.
ಏನ?
ಅತ್ತಿ ಬಾಳೆಹಣ್ಣ
ಹೌದಾ ಮಾವ, ನನ್ಗೊಂದ್ ಕೊಡು.
ಅತ್ತಿಗೆ ತಗೊಂಡೋಯ್ತವನಿ. ಹಾ, ಅಯ್ಯೋ ಚಿನ್ನ, ಲೇ ಚಿನ್ನ, ನೀನು ಹಂಗನ್ಬೇಡ ನೀನು, ಮತ್ತೆ ಹಂಗೆಲ್ಲ ಅನ್ಬೇಡ ನೀನು.
ಆಯ್ತು ಮಾವ, ಪ್ರೀತಿಯಿಂದ ಮನ್ಮತ ಅಂತ ಕರಿತೀನಿ, ನನ್ಗೊಂದ್ ಬಾಳೆಹಣ್ಣು ಕೊಡು.
ಚಿನ್ನ ಚಿನ್ನ, ನೀನು ಕೇಳೋದೆಚ್ಚ, ನಾನು ಕೊಡೋದೆಚ್ಚ.
ಓ,
ತಡಿ, ತೆಗಿತೀನಿ ಹೊಸಿ ಒಳಗದೆ, ನಾನು ತೆಗಿತೀನಿ.
ನಾನ್ ತೆಗಿಬೇಕಾ ನೀನ್ ತೆಗಿಬೇಕಾ? ಅಲ್ಲಿ ತೋರ್ಸ್ಬಿಡ್ ತೆಗಿಲ್ಲ, ಅದೇನ್ ಬೇರೆ ಮುಚ್ಕ.
ಚಿನ್ನ ತಕೋ ಮಾಲು ಹೆಂಗೈತಿ?
ಲೇ ಏನ್ಲ ಇದು ಇಷ್ಟು ಚಿಕ್ಕದಾಗದೆ ಮುಂದೆ ಎಲ್ಲ ತುಂಡು ಬಾಡೋಗೋದೆಲ್ಲ ಇಲ್ಲಿ ನೋಡಿಲಿ ಹೆಂಗಾಗೋದೆ.
ಬಾಳೆಹಣ್ಣು.
ಏ ಇದನ್ನೇನು ಮಾಲು ಅಂತ ಹೇಳ್ತಾರ?
ಆ ಆ
ಹಣ್ಣು ಅಂದ್ರೆ ಹೆಂಗಿರ್ಬೇಕು ಗೊತ್ತೇನ್ಲ?
ಹೆಂಗಿರ್ಬೇಕು ಹೇಳು, ಹೇಳು ಬಿಡು.
ಹೇಳ ಹೇಳ್ತೀನಿ, ರೊಚ್ಚಿಗೆ ಹೇಳ್ಬಾರ್ದು ನೀನ್ ಆಮೇಲೆ.
ಇಲ್ಲ ಇಲ್ಲ.
ಹಣ್ಣು ಅಂದ್ರೆ ಕೈ ತುಂಬಾ ಸಿಗಬೇಕು.
ಹಾ
ಹುಷಾರು ಅತ್ತಾಗ ತಿರುಕೋ, ಅದೇನ್ ಹಿಂದಕ್ಕೆ ಬಾಯ್ ತೋರ್ಸಿಯಾ?
ಬಾಳೆಹಣ್ಣದೇ ಬಾಳೆಹಣ್ಣು.
ಬಾಯಿಗೆ ಹಾಕಿದ್ರೆ ಬಾಯಿ ತುಂಬಾ ಸಿಗಬೇಕು, ತಿಂತಾ ಇದ್ರೆ ಏರ್ತದೆ ಮ್ಯಾಕೆ.
ಹಾ ಹಾ
ಆ ತರ ಮಾಲ್ ಇರ್ಬೇಕು ಕಲ. ಅಯ್ಯ ಹಿಡ್ಕೋ, ನಿಂದೋ ನಿನ್ ಮಾಲು ನಿನ್ ಬಾಳೆಹಣ್ಣು.
ಈ ಕಾಲದ ಐಕ್ಳು ಒಳ್ಳೆ ಮಾದ್ರಂಗ ಸೈಜ್ನ ಕೇಳೋದು.
ಹೌದು ಮತ್ತೆ.
ಹಾ ತಕೋ, ಸೈಜು ಸಖತ್ತಾಗೈತಿ, ಕಲರು ಸಖತ್ತಾಗೈತಿ.
ಏನ್ ಹೇಳು? ಏ ದೂರ ನಿಂತ್ಕಲ್ಲ, ಅದೇನು ಒತ್ತರಿಸಿ ಒತ್ತರಿಸಿ ಬತ್ತೀಯ? ಅಯ್ಯಯ್ಯ.
ನಿನ್ ಬಾಯಿ ತುಂಬಾನು ಸಿಗ್ತದೆ, ಮನ್ಸ್ಗೆ ಉಲ್ಲಾಸ ಆಯ್ತದೆ.
ಏನ್ ಹೇಳು, ಒಳಗ್ ಸರಿಯಾಗಿರೋದೇ ಇಟ್ಕೊಂಡಿದ್ಯಾ ಕಲ.
ಹಾ
ಏ ಮಾಲು ಅಂದ್ರೆ ಹಿಂಗಿರ್ಬೇಕು ಕಣ್ಲ.
ಹಾ ಹಾ
ಇದು ನೋಡ್ತಾ ಇದ್ರೆ ಯಾವ ಹೆಣ್ಣು ತಾನೇ ಒಪ್ಕೊಳ್ಳಲ್ಲ ಹೇಳು?
ಇನ್ನು ಸರಿನೇ ಚಿನ್ನ ಚಿನ್ನ ಚಿನ್ನ
ಓ ಓ
ಚಿನ್ನ.
ಲೇ ಎಷ್ಟು ಹಂಗಾದ್ರೆ?
ಹಾ
ಒಂದೇ ಒಂದ್ ಕೊಟ್ಬಿಟ್ಟಿದ್ಯಲ್ಲ, ರೇಟ್ ಎಷ್ಟು?
ರೇಟು ಎಷ್ಟಾದ್ರೇನು ನಿಂತ ಏನಾರ ದುಡ್ಡು ತಗೊಳಕ್ ಆಯ್ತದ?
ಮತ್ತೆ ಪುಕ್ಸಟ್ಟೆ ಕೊಟ್ಟಿಯಾ?
ಏ ಚಿನ್ನ ಚಿನ್ನ,
ಅದ್ ಯಾಕೆ ಒಳ್ಳೆ ಹಂಗ್ ನುಲ್ದಿಯಾ?
ನೀನ್ ನೋಡಿದ್ರೆ ಸುಮ್ಮನೆ ನಿಂತ್ಕೊಳಕ್ ಆಯ್ಕಿಲ್ಲ.
ಏರ್ತಾದೆ ಮ್ಯಾಕೆ? ಯಾಕೆ ಮುಲ್ಲ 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 ಅಂದದ ಒಳಗೆ?
ಹಾಗಾದ್ರಿ ರೇಟು ಎಷ್ಟಾದ್ರೇನು ನಿಂತ ಏನಾರ ದುಡ್ಡು ತಗೊಳಕ್ ಆಯ್ತರ?
ಮತ್ತೆ ಏನ್ ಬೇಕು?
ನಾನೇ ನಿನ್ಗೆ ಕೊಡಬೇಕು.
ಏನ್
ಈ ನಿನ್ನ ತುಟಿಗೆ ನನ್ನ ತುಟಿಗಡಿನ ಮುತ್ತ.
ಅಲ್ಲೇ ಅಲ್ಲೇ ಅಲ್ಲೇ. ಅಬ್ಬಬ್ಬಬ್ಬ ಮುತ್ತು, ಇದು ಮುತ್ತು ಕೊಡಕ್ ಹೊತ್ತಲ್ಲ ಕಲ.
ಹಾ ಹಾ
ಯಾವ್ದಾದ್ರೂ ಗಲ್ಲಿಗೋ ಸಂದಿಗೋ ಹೋಗನ ಬಾಲ.
ಹಾ ನಡಿ ಮತ್ತೆ
ಹಿಡ್ಕೊ ನಿಂದು ಬಾಳೆಹಣ್ಣ ನೀನೆ.
ಸಾಂಗ್ ಹಾಕೋಗುರು, ಒಂದ್ ಡ್ಯಾನ್ಸ್ ಮಾಡ್ಕತ್ನಿ.